Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಕರಿಮಣಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಏನಾಗುತ್ತಪ್ಪ ಅಂದರೆ, ಸಾಹಿತ್ಯ ಅವರಿಗೆ ಅವ್ರ ತಂದೆ ಕೊಟ್ಟಿರುವಂಥ ಬಳೆಗಳನ್ನು ಇಟ್ಕೊಂಡು ನಾನು ಇಷ್ಟಪಟ್ಟಿರುವಂಥದ್ದು ನನಗೆ ಯಾವತ್ತೂ ಸಿಗೋದಿಲ್ಲ, ನನ್ನ ಕರ್ಣನ ಕೂಡ ನಾನು ಕಳ್ಕೊಂಬಿಟ್ಟೆ, ಇನ್ಯಾವತ್ತೂ ಅವರಿಗೆ ನಾನು ಮುಖ ತೋರಿಸೋದಕ್ಕೆ ಆಗೋದಿಲ್ಲ, ಅದಕ್ಕೆ ಪ್ರೀತಿನ ಏನು ಅಂತ ಅರ್ಥ ಮಾಡ್ಕೊಳ್ಳದೆ ನಾನು ತಪ್ಪು ನಿರ್ಧಾರ ತಗೋಬಿಟ್ಟೆ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ತುಂಬಾ ಕರ್ಣನ ಬಗ್ಗೆನೇ ಯೋಚನೆ ಮಾಡಿಕೊಂಡು ಕೂತಿರ್ತಾರೆ ಹಾಗೂ ಹೋಗ್ತಿರ್ತಾರೆ. ಇಲ್ಲಿ ಸಾಹಿತ್ಯ ಅವರು ಬಳೆಗಳನ್ನು ಹಿಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಆ ಬಳೆ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಮಿಸ್ ಆಗಿ ಬಿದ್ದೋಗಿರುತ್ತೆ. ಆಗ ಸಾಹಿತ್ಯಗಂತೂ ಆ ಬಳೆ ಬಿದ್ದಿದ್ದು ನೋಡಿ ತುಂಬಾ ಬೇಜಾರಾಗ್ಬಿಡುತ್ತೆ. ನನಗೆ ಇಷ್ಟವಾಗಿರೋ ವಸ್ತುನು ನಾನು ಬಳೆ ಕಳ್ಕೊಂಬಿಟ್ಟೆ, ಅಯ್ಯೋ ನನ್ನ ತಂದೆ ಕೊಟ್ಟಿರೋ ಬಳೆನೂ ಕೂಡ ನಾನು ಕಳ್ಕೊಂಬಿಟ್ನಲ್ಲ ಅಂತ ಹೇಳಿ ನನಗೆ ಇಷ್ಟ ಆಗಿರೋ ವಸ್ತು ಯಾವುದು ಕಳ್ಕೊಬಾರ್ದು ಅಂತ ಇಲ್ಲಿ ಸಾಹಿತ್ಯ ಅವರು ಸ್ವಿಮ್ಮಿಂಗ್ ಪೂಲ್ಗೆ ಹಾರ್ಬಿಡ್ತಾರೆ. ಆಗ ಇಲ್ಲಿ ಸಾಹಿತ್ಯ ಅವರನ್ನೇ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಜಂಪ್ ಮಾಡಿಬಿಡ್ತಾರೆ. ಆದರೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಹೋದ್ಮೇಲೆ ಇಲ್ಲಿ ಸಾಹಿತ್ಯ ಅವರಿಗೆ ಈಜಾಡೋದಕ್ಕೆ ಬರೋದೇ ಇಲ್ಲ. ಬರದೆ ಕಾಪಾಡಿ ಕಾಪಾಡಿ ಅಂತ ತುಂಬಾ ಜೋರಾಗಿ ಕಿರಿಸ್ತಾ ಇರ್ತಾರೆ. ಸಾಹಿತ್ಯ ಅವರು ಆ ಕಡೆ ಭರತ್ ಅವರು ಎಲ್ಲ ವಿಷಯನ ಹೇಳ್ತಿರ್ತಾರೆ. ಸಾಹಿತ್ಯ ಅವರು ಬಂದಿದ್ದು ನಿಜವಾಗ್ಲೂ ನಿಮ್ಮ ಕನಸಲ್ಲ ಬಂದಿಲ್ಲ ಅಂತ ಅಣ್ಣ ಅಂತ ಇಲ್ಲಿ ಭರತ್ ಅವರು ಕರ್ಣ ಅವರಿಗೆ ಎಲ್ಲ ಹೇಳ್ತಾರೆ. ಆಗ ನಿಜವಾಗ್ಲೂ ನನ್ನ ಸಾಹಿತ್ಯ ನನ್ನ ಹತ್ರ ಬಂದಿದ್ರ, ಅದು ಅವರು ಕ್ಷಮೆ ಕೇಳೋಕ್ಕೆ ನನ್ನ ಹತ್ರ ಇಷ್ಟು ದೂರದವರೆಗೂ ಬಂದಿದ್ರ, ಅವರನ್ನು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಕ್ಕೆ ನನಗೆ ನಾನು ಇಷ್ಟಪಡಲ್ಲ ಅಂತ ಹೇಳಿ ಅದು ಅವರಾಗ ಅವರೇ ನನ್ನ ಪ್ರೀತಿಗೋಸ್ಕರ ಬಂದಿದ್ದಾರೆ ಅಂತ ಹೇಳಿ ಇಲ್ಲಿ ಭರತ್ ಅವರು ಹೇಳಿದ ಮಾತನ್ನು ಕೇಳಿ ಕರ್ಣ ಅವರಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಆಮೇಲೆ ಇಲ್ಲಿ ಕರ್ಣ ಅವರು ಸಾಹಿತ್ಯ ಅವರನ್ನು ಹುಡ್ಕೊಂಡು ಬರ್ತಾರೆ. ಇಲ್ಲಿ ಸಾಹಿತ್ಯ ಅವರು ಸ್ವಿಮ್ಮಿಂಗ್ ಪೂಲಲ್ಲಿ ಈಜಾಡೋಕ್ಕೆ ಬರದೆ ತುಂಬಾ ಒದ್ದಾಡ್ತಿರೋದನ್ನು ನೋಡಿ ಕರ್ಣ ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ರೀ ಸಾಹಿತ್ಯ ಅವರೇ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಸಾಹಿತ್ಯ ಅವರನ್ನು ಕೂಗ್ತಾ ಇರ್ತಾರೆ. ಕಾಪಾಡಿಕೊಂಡು, ಯಾಕ್ರಿ ಸಾಹಿತ್ಯ, ಏನ್ರಿ ಆಗಿದೆ ನಿಮಗೆ, ಸ್ವಿಮ್ಮಿಂಗ್ ಪೂಲ್ಗೆ ಒಳಗಡೆ ಯಾಕ್ರಿ ನೀವು ಬಿದ್ದಿದ್ದೀರಾ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಸಾಹಿತ್ಯ ಅವರನ್ನು ಕೇಳ್ತಾರೆ. ಆಗ ಅದು ಏನು ಅಂತ ಅಂದರೆ, ನೀವು ನನಗೆ ಸಿಗಲ್ಲ ಅಂತ ಹೇಳಿ ನಾನು ಇಲ್ಲಿಂದ ತುಂಬಾ ಬೇಜಾರಾಗಿ ಹೋಗ್ತಿದ್ದೆ. ಆಗ ಮಿಸ್ ಆಗಿ ಕೈ ಜಾರಿ ನಾನು ನನ್ನ ತಂದೆ ಕೊಟ್ಟಿರೋ ಬಳೆಗಳನ್ನು ಸ್ವಿಮ್ಮಿಂಗ್ ಪೂಲಲ್ಲಿ ಬೀಳಿಸ್ಕೊಂಡ್ಬಿಟ್ಟೆ, ಅದನ್ನು ತಗೊಳ್ಳೋದಕ್ಕೆ ಅಂತ ಹೋಗಿ ಇಷ್ಟೆಲ್ಲ ಆಗೋಯ್ತು ಕರ್ಣ ಅವರೇ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ಕರ್ಣ ಇನ್ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗಲ್ಲ, ನನಗೆ ಒಂದೇ ಒಂದು ಅವಕಾಶ ಕೊಡಿ ಕರ್ಣ ಅವರೇ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಕರ್ಣ ಅವರನ್ನು ಕೇಳ್ಕೊತಿರ್ತಾರೆ. ಆಗ ಕರ್ಣ ಅವರಿಗೆ ಸಾಹಿತ್ಯ ಅವ್ರ ಮಾತು ಕೇಳಿ ತುಂಬಾ ಬೇಜಾರಾಗ್ಬಿಡುತ್ತೆ. ರೀ ಸಾಹಿತ್ಯ, ನೀವು ನನ್ನ ಜೀವ ಕಣ್ರಿ, ನೀವು ಈ ರೀತಿ ಮಾತಾಡೋದು ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ, ನೀವು ಯಾವಾಗಲೂ ನನಗೆ ನನ್ನ ಜೊತೆ ಜಗಳ ಆಡಿಕೊಂಡು ಜೋರು ಮಾಡ್ಕೊಂಡಿರೋ ಸಾಹಿತ್ಯನೇ ನನಗೆ ಬೇಕು, ಆಗಲೇ ನನಗೆ ಸಾಹಿತ್ಯ ಅನ್ನೋರು ಇಷ್ಟ ಆಗೋದು. ಇವರು ನನ್ನ ಸಾಹಿತ್ಯ ಅಲ್ವೇ ಅಲ್ಲ ನೋಡಿ, ಎಷ್ಟು ಬೇಜಾರಲ್ಲಿ ನಿಧಾನ ನಾನು ಮಾತಾಡ್ತಿದ್ದೀರಾ, ನೀವು ಯಾವಾಗಲೂ ಬೈಕೊಂಡು ನನ್ನನ್ನು ಓಡಾಡ್ತಿರ್ತೀರಲ್ಲ, ಆ ಸಾಹಿತ್ಯನೇ ನನಗೆ ತುಂಬ ಇಷ್ಟ, ನೀವು ನನ್ನ ಹತ್ರ ಕ್ಷಮೆ ಕೇಳಬೇಡ್ರಿ, ನೀವು ನನ್ನ ಜೀವನ ಅಂತ ಹೇಳಿ ನಾನು ಅಲ್ಲಿ ಕರ್ಣ ಅವರು ಸಾಹಿತ್ಯಂಗೆ ಹೇಳ್ತಾ ಇರ್ತಾರೆ. ಆಗ ಸಾಹಿತ್ಯ ಅವರಿಗೆ ತುಂಬಾ ಖುಷಿಯಾಗಿರುತ್ತೆ. ಆಗ ಸಾಹಿತ್ಯ ಅವರು ಬಳೆ ಅಂತ ಹೇಳಿ ಕರ್ಣ ಅವರು ಕೇಳ್ತಾರೆ, ನೀವು ಇಷ್ಟಪಟ್ಟಿರೋ ವಸ್ತು ಆಗಲಿ ವ್ಯಕ್ತಿ ಆಗಲಿ ಎಲ್ಲೇ ಇದ್ದರೂ ಇಡೀ ಪ್ರಪಂಚದಲ್ಲಿ ಎಲ್ಲೇ ಇದ್ದರೂ ನಾನು ಹುಡ್ಕೊಂಡು ಬಂದು ನಿಮಗೆ ತಂದು ಕೊಡ್ತೀನಿ ಅಂತ ಹೇಳಿ ಸಾಹಿತ್ಯ ಆ ಜವಾಬ್ದಾರಿ ನಂದು ಅಂತ ಹೇಳಿ ಇಲ್ಲಿ ಕರ್ಣ ಅವರು ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಮತ್ತೆ ಕರ್ಣ ಅವರು ಹೋಗಿ ಧುಮುಕಿ ಸ್ವಿಮ್ ಮಾಡಿಕೊಂಡು ತಂದು ಕೊಡ್ತಾರೆ ಬಳೆಗಳನ್ನು. ಇಲ್ಲಿ ಸಾಹಿತ್ಯ ಅವರು ಕರ್ಣ ಬಳೆ ಸಿಕ್ತಾ ಅಂತ ಕೇಳಿದಾಗ ಇಲ್ಲಿ ಸಾಹಿತ್ಯ ಎಷ್ಟು ಹುಡುಕಿದ್ರೂ ಬಳೆ ಸಿಗ್ತಾನೇ ಇಲ್ಲ, ಏನಾಯಿತು ಏನು ಗೊತ್ತಿಲ್ಲ, ಎಷ್ಟೇ ಹುಡುಕಿದ್ರೂ ಸಿಗಲೇ ಇಲ್ಲ ಸಾಹಿತ್ಯ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಬಳೆನ ಕೈಯಲ್ಲೇ ಇಟ್ಕೊಂಡು ಬಚ್ಚಿಟ್ಕೊಂಡು ನಾಟಕ ಆಡ್ತಿರ್ತಾರೆ. ಅದು ಸಾಹಿತ್ಯ ಅವ್ರಿಗೆ ಗೊತ್ತಿರಲ್ಲ. ನಾನು ಹೇಳಿರಲಿಲ್ಲ ಕರ್ಣ, ನಾನು ಇಷ್ಟಪಟ್ಟಿದ್ದು ಈ ಪ್ರಪಂಚದಲ್ಲಿ ನನಗೆ ಏನು ಸಿಗಲ್ಲ ಕರ್ಣ ಅವರೇ ಅಂತ ಹೇಳಿ ಇಲ್ಲಿ ಬೇಜಾರು ಮಾಡಿಕೊಂಡು ಸಾಹಿತ್ಯ ಅವರು ಹೇಳ್ತಾರೆ. ಆ ತಕ್ಷಣ ಏನು ಮಾತಾಡ್ತಿದ್ದೀರಾ ಸಾಹಿತ್ಯ, ಈ ಕರ್ಣ ಇರೋವರೆಗೂ ಈ ಮಾತು ಯಾವತ್ತೂ ನಿಮ್ಮ ಬಾಯಲ್ಲಿ ಬರಬಾರ್ದು, ಯಾಕಂದರೆ ಎಲ್ಲ ಸಿಗೋ ಥರ ಈ ಕರ್ಣ ನಿಮಗೆ ಮಾಡೇ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಹೇಳ್ತಾರೆ. ಇಲ್ಲಿ ನೋಡಿ ಬಳೆಗಳು ಸಿಕ್ಕಿದೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಹೇಳ್ತಿದ್ದಂಗೆ ಸಾಹಿತ್ಯ ಅವರಿಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಹಾಗಾದರೆ ನಮ್ಮ ತಂದೆ ಕೊಟ್ಟ ಬಳೆ ನನಗಂತೂ ತುಂಬ ಖುಷಿಯಾಯಿತು, ಹಾಗೆ ನನಗೆ ನನ್ನ ಕರ್ಣನ ವಾಪಸ್ ಸಿಗ್ತಾನೆ ಅಂತ ನನಗೆ ಗೊತ್ತಿತ್ತು ಅಂತ ಇಲ್ಲಿ ಸಾಹಿತ್ಯ ಅವ್ರು ಹೇಳ್ತಾರೆ. ಆ ಕಡೆ ಭರತ್ ಅವರು ಇವರಿಬ್ಬರನ್ನ ನೋಡಿ ಅಬ್ಬಾ ಸದ್ಯ ಅಣ್ಣ ಅತ್ತಿಗೆ ಇಬ್ಬರೂ ಕೂಡ ಒಂದಾದ್ರಲ್ಲ ಅಂತ ಹೇಳಿ ತುಂಬಾ ಖುಷಿಯಾಗಿ ಕರ್ಣ ಹಾಗೂ ಸಾಹಿತ್ಯ ಅವರನ್ನು ನೋಡ್ತಾ ಇರ್ತಾರೆ ಭರತ್ ಅವರು. ಹಾಗೂ ಇದೆಲ್ಲ ಆಗಿದ್ದು ನಿನ್ನಿಂದಲೇ ಅಂತ ಹೇಳಿ ಭರತ್ ತನ್ನ ಸಾಹಿತ್ಯ ಒಂದು ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ಯಾ ಭರತ್ ಅಂತ ಹೇಳಿ ಇಲ್ಲಿ ಕರ್ಣ ಹಾಗೂ ಸಾಹಿತ್ಯ ಅವರು ಭರತ್ಗೆ thanks ಹೇಳ್ತಾ ಇರ್ತಾರೆ. ಮೊದಲು ಮನೆಗೆ ಹೋಗೋಣ ಬನ್ನಿ, ನೀವಿಬ್ಬರು ದೂರ ಆಗಿರೋದಕ್ಕೆ ಮನೆಯಲ್ಲಿ ಇರೋರೆಲ್ಲನೂ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಇದು ಅದರಲ್ಲೂ ಯಾರು ತುಂಬ ಖುಷಿ ಪಡ್ತಾರೆ ಅಂದರೆ ಅರುಂಧತಿ ಅತ್ತೆ ತುಂಬಾ ಖುಷಿ ಪಡ್ತಾರೆ. ನೀವಿಬ್ಬರು ದೂರ ಆಗಿರೋದನ್ನು ನೋಡಿ ಅರುಂಧತಿ ಅತ್ತೆ ತುಂಬಾ ಕೊರಗ್ಬಿಟ್ಟಿದ್ದಾರೆ ಅಂತ ಹೇಳಿ ಇಲ್ಲಿ ಭರತ್ ಅವರು ಇಬ್ಬರನ್ನು ಕೂಡ, ಸಾಹಿತ್ಯ ಮತ್ತು ಕರ್ಣ ಇಬ್ಬರನ್ನು ಕೂಡ ಮನೆಗೆ ಕರ್ಕೊಂಡು ಹೋಗ್ತಾರೆ ವಾಪಸ್ಸು. ಆಗ ಅಲ್ಲಿ ಕರ್ಣ ಅವರು, ಎಲ್ಲೋ ಹೋಗಿದ್ದೆ ನೀನು, ನಿನ್ನೆಯಿಂದ ಫೋನ್ ಮಾಡಿದ್ರು ಕಾಲ್ ಪಿಕ್ ಮಾಡ್ತಿಲ್ಲ, ನೀನಿಲ್ಲ ಅಂತ ನನಗೆ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ ಅಂತ ಕರ್ಣ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಕರ್ಣ ಅವರನ್ನು ಕೇಳ್ತಾರೆ. ಅಮ್ಮ, ನನಗೆ ನಿಮಗೆ ಅಂತ ಒಂದು ಸರ್ಪ್ರೈಸ್ ಇದೆ, ಒಂದು ಗಿಫ್ಟ್ ಕಾದಿದೆ ಅಮ್ಮ, ಅದನ್ನು ನೋಡಿದರೆ ನಿಮಗಂತೂ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿ ಇಲ್ಲಿ ಕರ್ಣ ಅವ್ರು ಹೇಳ್ತಾ ಇರ್ತಾರೆ. ಆಗ ಈ ಮಾತನ್ನು ಕೇಳಿ ಅರುಂಧತಿ ಅವರು ಮುಂದೆ ಏನು ಮಾಡ್ತಾರೆ ಅಂತ ನೋಡೋಣ. ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗಿದೆ friends. Thank you for watching.